ಏನು ಮಾಡಬೇಕು ಬಿಡಿ.
Okay, thank you, thank you sir, thank you. ನಮಸ್ಕಾರ ಕಣ್ರಿ, ಏನ್ ನಿಮ್ಮ ಹೆಸರು?
ಹೇಳಿ ಸರ್, ಭಕ್ತವಚಲಂ ಹೇಳಿ.
ಏನ್ ನಿಮ್ಮ ಹೆಸರು?
ಭಕ್ತವಚಲಂ.
ಭಕ್ತವಚನಂ.
ಎಸ್.
ಏನ್ ಸರ್ ಹೆಸರು ಹಿಂಗಿಟ್ಬಿಟ್ಟವ್ರೆ ಜಮಾನ್ದಲ್ಲೇ?
ಏನು ನಮ್ಮ ತಾಯಿ ತಂದವರು ಇಟ್ಟಿದ್ದೇವೆ ಸರ್. ಹಾಂ.
ಓಕೆ, ಏನ್ ಹೇಳ್ತೀರಾ ನೋಡ್ರಿ, petrol ರೇಟ್ ಜಾಸ್ತಿ ಆಗಿದೆ, diesel ರೇಟ್ ಜಾಸ್ತಿ ಆಗಿದೆ, ಹೆಂಗೆ ಜನಜೀವನ?
ಜನಜೀವನ ಅಂದರೆ ಆಲ್ ಓವರ್ ಇಂಡಿಯಾ ಕನ್ಫರ್ಮ್ ಮಾಡಿ, ಆಲ್ ಓವರ್ ಇಂಡಿಯಾ ಕನ್ಫರ್ಮ್ ಮಾಡಿ. ಇವಾಗ ಜಾಸ್ತಿ ಕಡಿಮೆ ಅದೇನೇನಿಲ್ಲ. BJP government ಹತ್ತಿಸ್ತಾ ಇದ್ರು, ಕಾಂಗ್ರೆಸ್ ಬಂದಿದೆ. ಆಲ್ ಓವರ್ ಇಂಡಿಯಾನಲ್ಲಿ ಯಾವ ಸ್ಟೇಟಲ್ಲಿ ಎಷ್ಟಿದೆ ಅದು
ಕರ್ನಾಟಕದಲ್ಲಿ ಜಾಸ್ತಿ ಆಗಿದೆ, ಈಗ 3 ರೂಪಾಯಿ ಜಾಸ್ತಿ ಆಗಿದೆ.
ಹೌದು ರೀ.
ಕಾಂಗ್ರೆಸ್ ಗೌರ್ಮೆಂಟ್.
ಇದಕ್ಕೆ ಮುಂಚೆ ಅದರ್ ಸ್ಟೇಟ್ಗಿಂತ 3 ರೂಪಾಯಿ ಕಡಿಮೆ ಇತ್ತಲ್ಲ, ಕಡಿಮೆ ಇದ್ದಿದ್ದಾನೆ. ಹಾಂ, ಆವಾಗ ಟ್ಯಾಲಿ ಮಾಡ್ತಾರೆ. ಇವಾಗ ಹೋಟ್ಲಲ್ಲಿ ಕಾಫಿ ಕುಡಿತೀವಿ, ಆ ಹೋಟ್ಲಲ್ಲಿ ಎಷ್ಟು ಕಾಫಿ ಇರುತ್ತೆ, ಈ ಹೋಟ್ಲಲ್ಲಿ ಎಷ್ಟು ಕಾಫಿ ಇರುತ್ತೆ ಆಗಲ್ಲ. ಅಕ್ಕಪಕ್ಕ ಇರೋದು ಕಾಫಿ 10 ರೂಪಾಯಿ ಅಂದರೆ ಎಲ್ಲ ಕಡೆ 10 ರೂಪಾಯಿ, ಬೇರೆ ಕಡೆ 15 ಅಂದರೆ ಹತ್ರ 15 ರೂಪಾಯಿ. ಆ ರೀತಿ.
ಏನ್ ಕಾರಣಗಳಿರ್ಬೋದು ಸರ್?
ಏನು ಕಾರಣ ಇಲ್ಲ, ಬಜೆಟ್ ಮಾಡಿ ಮನೆ ಸಂಸಾರ ಮಾಡ್ರೆ ಏನು ಮಾಡಬೇಕು? ನಾವು ದುಡಿದು ನಾವು ಬಡೋದು, ನಮ್ಮ ಮನೆಗೆ ಬಂದು ಯಾರು ಕೊಡಲ್ಲ. ಅವ್ರ ಕೈಯಲ್ಲಿ ಏನಾಗುತ್ತೋ ಅದು ಸಾಲ್ವ್ ಮಾಡ್ಕೊಂಡು ಹೋಗ್ತಾರೆ. ಆ ಜಾಗದಲ್ಲಿ ನೀವಿದ್ರೆ ಏನು ಮಾಡ್ತೀರಾ? ನಾನಿದ್ರೆ ಏನು ಮಾಡ್ತೀನ?
ಏನು ಮಾಡೋಕ್ಕಾಗಲ್ಲ, petrol ಹಾಕ್ಸ್ಕೊಂಡು ಹೋಗ್ಬೇಕು.
ಅಷ್ಟೇ.
ಏನ್ರಿ ಸರ, ಏನ್ರಿ ನಿಮ್ಮ ಹೆಸರು? ನಿಮ್ಮ ಹೆಸರು?
ನರೇಂದ್ರ ಕುಮಾರ್.
ನರೇಂದ್ರ ಕುಮಾರ್ ಅವರೇ, petrol ರೇಟ್ ಎಲ್ಲ ಜಾಸ್ತಿ ಆಗೋಯ್ತು, ಏನಂತೀರಾ?
ಅದಕ್ಕೆ ಗೌರ್ಮೆಂಟ್ ಜಾಸ್ತಿ ಮಾಡ್ತಿದೆ ಅದು ರೇಟು, ಅದಕ್ಕೆ ಕಮ್ಮಿ ಮಾಡಬೇಕು ತಿರ್ಗಾ. ಫ್ರೀ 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 ಗ್ಯಾರಂಟಿ ಅವನು 5 ಗ್ಯಾರಂಟಿಗೋಸ್ಕರ ಎಲ್ಲ ಪಬ್ಲಿಕ್ ಮೇಲೆ ಆಗ್ತಾ ಇದೆ ಎಲ್ಲ.
ಗ್ಯಾರಂಟಿ. ಎಲ್ಲ ಪಬ್ಲಿಕ್ ಮೇಲೆ ಹಾಕ್ತಿದ್ದಾರೆ.
ಹಾಂ.
ಫ್ರೀ ಕೊಟ್ಬಿಟ್ಟು ಎಲ್ಲ ಪಬ್ಲಿಕ್ ಮೇಲೆ ಹಾಕ್ತಿದ್ದಾರೆ.
ಹಾಕ್ತೀರಾ ಅಷ್ಟೇ.
ಓಕೆ, ಏನ್ ಸರ್ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಧೀರಜ್ ಅಂತ, ನಾನು ಇಲ್ಲೇ ಇರೋದು, ಇದೇ ಏರಿಯಾ. Petrol ನಮಗೆ ತಿಂಗಳಿಗೆ ಅಂದ್ಕೊಳ್ಳಿ ಏನಿಲ್ಲ ಅಂದರೂ ಒಂದು ಕನಿಷ್ಠ ಒಂದು 4,000 ರೂಪಾಯಿ 5,000 ರೂಪಾಯಿ ಬರೀ ಪೆಟ್ರೋಲ್ಗೆ ಹಾಕ್ತೀವಿ. ಗೌರ್ಮೆಂಟ್ ನಡೀತಾ ಇರೋದೇ petrol ದುಡ್ಡಿಂದ. ಇವ್ರಿಗೆ ಬರೋದು 35-40 ರೂಪಾಯಿನಲ್ಲಿ, ನಮಗೀಗ ಇವ್ರು ಮಾರ್ತಾ ಇದ್ದಾರೆ ಇಲ್ಲಿ 103 ರೂಪಾಯಿಗೆ.
ಗೌರ್ಮೆಂಟ್ ನಡೀತಿರೋದು petrol ದುಡ್ಡಿಂದ, ಲಿಕ್ಕರ್ ದುಡ್ಡಿಂದ?
ಸರ್, ಲಿಕ್ಕರ್ ಇದೆ ಇದೆ, ಇದು petrol, ಇದು petrol, ಅದು ಮನುಷ್ಯದ petrol, ಇದು ಗಾಡಿ.
ಹೊಟ್ಟೆಗೆ petrol, ಗಾಡಿಗೆ petrol.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇದು ಗಾಡಿ petrol. ಸೊ ಇವರು ಫ್ರೀ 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 ಬಿ ಅಂತ ಹೇಳ್ಬಿಟ್ಟು ಎಲ್ಲ ಪಬ್ಲಿಕ್ ತಲೆಗೆ ಹಾಕ್ತಾ ಇದ್ದಾರಲ್ಲ, ಎಲ್ಲಿ ಫ್ರೀ ಆಯಿತು? ಫ್ರೀ ಕೊಡಬೇಕು ಅಂದರೆ ಅವ್ರ ಮನೆಯಿಂದ ಕೊಡಬೇಕು ಫಸ್ಟು. ಇವ್ರ ಹತ್ರ ಕೋಟ್ಯಾಂತರ ರೂಪಾಯಿ ಆಸ್ತಿಗಳಿದೆ, ಮಾರಿ ಕೊಡಿ ಪಬ್ಲಿಕ್ಕಿಗೆ ಫ್ರೀ ಅಂದಿದ್ಮೇಲೆ ಏನಕ್ಕೆ ಪಬ್ಲಿಕ್ ಮೇಲೆ ಹಾಕಬೇಕು? ನಮಗೇನು ಅಲ್ಲಿ ಏನು ಸಂಬಳ ಜಾಸ್ತಿ ಮಾಡಿಸ್ತಾ ಇದ್ದೀರಾ? ಮಾಡಿಸಿಲ್ವಲ್ಲ. ನಮಗೇನು ಸಂಪಾದನೆ ಜಾಸ್ತಿ ಕೊಡ್ತಾ ಇದ್ದೀರಾ? ಕೊಟ್ಟಿಲ್ಲ. ಮತ್ತೇನಕ್ಕೆ ಫ್ರೀ ಬಿ ಬೇಕು? ಪಬ್ಲಿಕ್ಕಿಗೆ ಫ್ರೀ ಬಿ ಬೇಡ ಸಮಯ. ನ್ಯಾಯವಾಗಿ ನೀವು ಇಲ್ಲಿ ಆಳ್ತಾ ಇದ್ದೀರಾ, ಆಳಿ ಕರೆಕ್ಟಾಗಿ ನ್ಯಾಯವಾಗಿ ಆಳಿ, ಎಲ್ಲರಿಗೂ ಚೆನ್ನಾಗಿ.
ಈಗ petrol ರೇಟ್ ಜಾಸ್ತಿ ಆಯ್ತು, ಈಗ ನಾನೊಂದು ಹೊಸ ಗಾಡಿ ತಗೋಬೇಕು, ಅಲ್ಲಿ ಇದನ್ನ ಟ್ಯಾಕ್ಸ್ ಕಮ್ಮಿ ಮಾಡ್ಬೋದಲ್ಲ?
ಮಾಡ್ಬೋದು, ಅವರು ಮಾಡೋದಿಲ್ವಲ್ಲ. ಇವ್ರಿಗೆ ಅದೇ ಉಳಿತಾಯ ಆಗದೆ ಸಾಕು ಅಂತಾರೆ. ಗೌರ್ಮೆಂಟ್ ಇಲ್ಲ ಅಂದ್ರೆ ಸಮಯ ದೇಶ ನಡೆಯೋದು ಹೆಂಗೆ
ಸರ್? ಬಿಜೆಪಿ ಹೈಕ್ ಮಾಡಿದಾಗ ಕಾಂಗ್ರೆಸ್ ಅವ್ರು ಬ್ಲೇಮ್ ಮಾಡ್ತಾರೆ, ಈ ಕಾಂಗ್ರೆಸ್ನವರೇ ಹೈಕ್ ಮಾಡಿದವರಲ್ಲ,
ಸ್ವಾಮಿ? ಅದು ಇದೇ ಇದೆ ಸ್ವಾಮಿ. BJP ಮಾಡಿದ್ರೆ ಕಾಂಗ್ರೆಸ್ ಇದೇ ಆಪೋಸಿಷನ್ ಅಂದ್ರೆ ಇನ್ನೇನು ಅರ್ಥ? ಇದೇ ಆಪೋಸಿಷನ್ನು. ಏನೋ ಒಂದು ಮುದ್ದೆ ಇರಬೇಕಲ್ವ ಅವ್ರ ಕೈನಲ್ಲಿ. ಅವರು ಜಗಳ ಆಡಬೇಕು, ಅವ್ರು ಕೂತಿದ್ರೆ ಈ ಕಡೆ ಜಗಳ ಆಡಬೇಕು, ಈ ಕಡೆ ಕೂತಿದ್ರೆ ಆ ಕಡೆ ಜಗಳ ಆಡಬೇಕು. ಇದೇ ನಡೀತಾ ಇರೋದು ನಮ್ಮ ಇಂಡಿಯಾನಲ್ಲಿ. ಇವ್ರು ಯಾರು ನ್ಯಾಯವಾಗಿ ಆಳ್ತಾ ಇರೋದು ಯಾರು ಇಲ್ಲ ಇಲ್ಲಿ. ಎಲ್ಲ ಪಬ್ಲಿಕ್ ಮೇಲೇನೆ, ಪಬ್ಲಿಕ್ ದುಡ್ಡಿನಲ್ಲೇ ಇವರು ಉಳ್ಕೊಂಡಿರೋದು. ಇವರು ತಿಂತಾ ಇರೋದೇ ಪಬ್ಲಿಕ್ ದುಡ್ಡು.
ಅವ್ರನ್ನ ಸಾಕ್ತಿರೋದೇ ಪಬ್ಲಿಕ್ ಅಂತೇಳಿ
ಪಬ್ಲಿಕ್ಕೇ ಸಾಕ್ತಾ ಇದ್ದಾರೆ, ಪಬ್ಲಿಕ್ಕಿಗೆ ಕುಯ್ತಾ ಇದ್ದಾರೆ. ಇಂಥದ್ದೆಲ್ಲ ಬಿಟ್ಟು ನ್ಯಾಯವಾಗಿ ನಡೆಯೋಕೆ ಹೇಳಿ. ಏನು ಅವರು ಹಂಗೆ ಸಾಯ್ತಾರೆ, ನಾವು ಹಂಗೆ ಸಾಯ್ತಾ ಇದ್ದೀವಿ. ಅವರೇನು ದೇವ್ರು ಅವನಿಗೆ ಇದು ಕೊಟ್ಟು ಕಳ್ಸಲ್ಲ, ರಥ ಕೊಟ್ಟು ಕಳ್ಸಲ್ಲ, ಅವನು ಹಂಗೆ ಹೋಗ್ತಾನೆ. ನಾಲ್ಕು ನಾವು ನಾಲ್ಕು ಕೈನಲ್ಲಿ ಎತ್ತವ್ರಿಗೆ ಹೋಗೋದು.
ನಮ್ಮಿಂದನೇ ಅವರು.
ಸೊ ನ್ಯಾಯವಾಗಿ ಇದ್ಬಿಟ್ಟು ಚೆನ್ನಾಗಿದ್ಬಿಟ್ಟು ಹೋಗಿ, ನಾವು ನಿಮಗೆ ನೆನೆಸ್ಕೊಳ್ತೀವಿ. ನಿಮ್ಮ ಫೋಟೋ ಬರೀ ನಿಮ್ಮ ಗ್ರೂಪ್ ಅಂತ ಹೇಳ್ಬಿಟ್ಟು ಫೋಟೋ ಹಾಕ್ಬಿಟ್ಟು ಅಲ್ಲಿ ಮಾಲೆ ಹಾಕೋದಲ್ಲ, ಪಬ್ಲಿಕ್ ಬಂದು ಮಾಡಬೇಕು. ಇಲ್ಲ ನಮ್ಗೆ ಇಲ್ಲಿ ಒಂದು ಪುತ್ಲೆ ಹಾಕಿ ಇವ್ರದ್ದು ತುಂಬ ಚೆನ್ನಾಗಿದ್ರು ನಮ್ಮ ಗೌರ್ಮೆಂಟು ಅಂತೇಳಿ ನಾವು ಮಾಲೆ ಹಾಕಬೇಕು ಅಂತ ಕೆಲಸ ಮಾಡೋಕ್ಕೆ ಹೇಳಿ ಸ್ವಾಮಿ ಅವ್ರಿಗೆ ದಯವಿಟ್ಟು.
Okay sir, thank you, thank you so much. ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳೇ ಇದು ಪ್ರಾಬ್ಲಮ್ ಅಂತೀರಾ
ಹೌದು, 100% ಸ್ವಾಮಿ. ಇವ್ರು ಓಟ್ ಬೇಕು, ಗ್ಯಾರಂಟಿ ಕೊಡ್ತಾರೆ, ಪಬ್ಲಿಕ್ಕಿಗೆ ಸರಿಗೆ ಓದಿಸಿಲ್ಲ, ಪಬ್ಲಿಕ್ ಓದಿಲ್ಲ ಅಂದರೆ ಅವ್ರಿಗೇನು ಅರ್ಥ ಆಗಲ್ಲ. ಇವ್ರೇನು ಅನ್ಕೊಳ್ತಾ ಇದ್ದಾರೆ ಅಂದರೆ ಗೌರ್ಮೆಂಟ್ ಜೇಬಿಂದ ಕೊಡ್ತಾ ಇದ್ದಾರೆ, ಏನು ಜೇಬಿಂದ ಹೋಗ್ತಾ ಇಲ್ಲ ಸ್ವಾಮಿ. ಎಲ್ಲ
ಸರ್? ಈಗ petrol ರೇಟ್ ಜಾಸ್ತಿ ಅಂದ್ರೆ ಬರೀ petrol ರೇಟ್ ಮಾತ್ರ ಅಲ್ಲ, ಬಾಡಿಗೆ ಹೊಡೆಯೋರು ಜಾಸ್ತಿ ಇಸ್ಕೋತಾರೆ, ಐಟಮ್ಗಳು ಜಾಸ್ತಿ ಇಸ್ಕೋತಾರೆ, ಎಲ್ಲ ಜಾಸ್ತಿ ಜಾಸ್ತಿ ಇಸ್ಕೊಳ್ತಾರೆ.
ಎಲ್ಲ ಎಲ್ಲ ಜಾಸ್ತಿ ಆಗಿದೆ, ಎಲ್ಲ ಜಾಸ್ತಿ. Thank you sir, thank you.
ನಮಸ್ಕಾರ ಕಣ್ರಿ, ಬರ್ರಿ ಮುಂದಕ್ಕೆ. ಹಾ, ಏನ್ ನಿಮ್ಮ ಹೆಸರು?
ವಿಜಯ್ ಅಂತ.
ಹಾ, ವಿಜಯ್ ಅವರೇ, ವಿಜಯದ ಪತಾಕೆ ಆರ್ಸಕ್ಕೆ ಎಲ್ಲಿಗೆ ಹೋಗ್ತೀರಾ?
ವಿಜಯ್. ಕೆ.ಆರ್. ಪುರಂಗೆ ಹೋಗ್ತಾ ಇದೀವಿ ಸರ್. ಯಾರೋ ಹೇಳಿ ಸರ್.
ಹೌದಾ? ನೋಡ್ರಿ, ಈಗ ಎಷ್ಟು ಕೊಡುತ್ತೆ ಮೈಲೇಜು?
ಇದಾ 40 ಕೊಡುತ್ತೆ ಸರ್.
40 1 ಲೀಟ್ರಿಗೆ.
ಹೌದು,
ದುಡ್ಡು ಎಷ್ಟು?
ಆಯ್ತಲ್ಲ ಲೀಟ್ರು 103 ರೂಪಾಯಿ ಆಯಿತು
103 ರೂಪಾಯಿ. ನೋಡ್ರಿ, petrol ರೇಟ್ ಜಾಸ್ತಿ ಆಗಿದೆ, ಯಾರ ಸಮಸ್ಯೆ ಯಾರು ಬ್ಲೇಮ್ ಮಾಡೋಣ ಈಗ?
ಸರ್. ಇದನ್ನು ಹೇಳೋಕ್ಕಾಗಲ್ಲ.
ಯಾಕ್ರಿ?
ಗೌರ್ಮೆಂಟ್ ಬಗ್ಗೆ ಅವರು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾರೆ. ಕೇಂದ್ರ ಸರ್ಕಾರ
ಈಗ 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 ರೇಟ್ ಜಾಸ್ತಿ ಮಾಡೋದು ಯಾರು ಗೊತ್ತಾ ನಿಮ್ಗೆ?
ಈಗ ರಾಜ್ಯ ಸರ್ಕಾರ ಮಾಡಿರೋದು.
ರಾಜ್ಯ ಸರ್ಕಾರ ಮಾಡೈತೆ.
ಹೌದು, ಇನ್ನೇನು ಭಾಗ್ಯಗಳು ಕೊಟ್ಟಿದ್ದಾರಲ್ಲ, ಆ ಭಾಗ್ಯಕ್ಕೆಲ್ಲ ದುಡ್ಡು ಕೊಡಬೇಕಲ್ಲ, ಎಲ್ಲಿಂದ ಕೊಡ್ತಾರೆ?
ಯಾಕೆ ಮಾಡಿರ್ಬೋದು? ರೀಸನ್ ಏನಿರ್ಬೋದು?
ಈಗ GST ಅಂತೇಳಿ ಅದನ್ನು ಕೇಂದ್ರದವರು ಅದನ್ನು ಬಿಟ್ಬಿಡಿ. ಈಗ ತರಕಾರಿ ರೇಟು ಏನು ಇದ್ರ ಎಲ್ಲದನ್ನು ರೇಟ್ ಮಾಡ್ತಾವ್ರೆ. KEBದು ಇದು ಮಾಡ್ತಾರೆ, ನೀರಾರ್ದು ಇವಾಗ ಯಾವುದೋ ನೀರ್ದು ರೇಟ್ ಜಾಸ್ತಿ ಮಾಡಿದ್ದಾರೆ, ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಎಲ್ಲ ರೇಟ್ ಜಾಸ್ತಿ, ಈ ಕಡೆ ಫ್ರೀ, ಮತ್ತೇನು ಬಂತು ಅದು?
ಏನು ಪ್ರಯೋಜನ ಇಲ್ಲ. ಏನಂದರೆ ಇವಾಗ ಅದನ್ನೆಲ್ಲ ಕಟ್ ಮಾಡಿ ಹೆಂಗಿದೆ ಹಂಗೆ ಮಾಡಿದ್ರೆ ಸೊ ಬೆಸ್ಟ್, ನನ್ನ ಒಪಿನಿಯನು ಬೆಸ್ಟು. ಸುಮ್ಮನೆ ಇವೆಲ್ಲ ಮಾಡಿ ಮಾಡಿ ಈಗ ಎಲ್ಲ ದುಡ್ಡು ಜನರ ಮೇಲೆ ನಮ್ಮ ಮೇಲೆ ಹಾಕ್ಬೇಕು.
ಒಟ್ಟಲ್ಲಿ ಬಡವರು ಮತ್ತೆ ಮಧ್ಯಮ ವರ್ಗದವರಿಗೆ ಸಂಕಷ್ಟ,
ಎಲ್ಲರಿಗೂ ಸಂಕಷ್ಟ, ನಮಗೂ ಸಂಕಷ್ಟ ಅಲ್ವಾ ಸರ್? 100 ರೂಪಾಯಿ ಅಂದರೆ ತಮಾಷೆನಾ ಸರ್? ಈಗಿನ ರೇಟ್ ಇವಾಗ ನಾವು ಇಲ್ಲಿಂದ ಹೋಗ್ಬೇಕು, ಈಗ ಹೋಗ್ಲಿ ಟೊಮೊಟೊ ರೇಟ್ ಎಷ್ಟಿದೆ
ಅದರಲ್ಲೂ ಮಿಡಲ್ ಕ್ಲಾಸ್ ಪೀಪಲ್ಸ್ ಅಂತೂ ಭಾರಿ ಕಷ್ಟ ಇದೆ. ಬಡವರಂತೂ ಗಾಡಿ ತಗೊಂಡಿರಲ್ಲ ಬಿಡಿ, ಮಿಡಲ್ ಕ್ಲಾಸ್ ಪೀಪಲ್ ಗಾಡಿ ತಗೊಂಡಿರ್ತಾರೆ, EMI ಕಟ್ತಿರ್ತಾರೆ, ಈ ಕಡೆ petrol ಹೋಟೆಲ್ ಅವ್ರನ್ನ ಕುತ್ತಿಗೆ ಸಿಗ್ದಂಗೆ ಆಗ್ಬಿಡುತ್ತಲ್ವಾ?
ಅಲ್ಲ, ಅವ್ರು ಸಹ ಹೋದಂಗೆ ಅದು. ಅವ್ನು ಲಿಕ್ಕರ್ಗಾದ್ರೆ ಯಾರೋ ಕಂಡರ್ ದುಡ್ಡು ಇವಾಗ GST ಇವ್ರು ಕೊಡ್ತಾರಲ್ವ, ಯಾರು ನಮ್ಮ ರಾಜ್ಯ ಸರ್ಕಾರದವ್ರು ಕೊಡ್ತಾರಲ್ವ ಬಿಟ್ಟಿ ಭಾಗ್ಯ ಅಂತ, ಅದರಲ್ಲೇನೋ ಎಂಜಾಯ್ ಮಾಡ್ತಾರೆ.
Okay okay, thank you sir, thank you. ಹಾ, ಏನಪ್ಪ ನಿನ್ನ ಹೆಸರು?
ದರ್ಶನ್ ಅಂತ.
ಎಷ್ಟು ಕೊಡುತ್ತೆ ಬುಲೆಟ್ ಮೈಲೇಜು?
ಒಂದು 30-35 ಕೊಡುತ್ತೆ.
30-35 ಕೊಡುತ್ತೆ. ಎಷ್ಟಾಯ್ತು ಫುಲ್ ಟೋಟಲ್ ಕ್ಯಾಶು?
287 ಏನೋ.
287. ಇದೆಷ್ಟು ಬಿತ್ತು ಟ್ಯಾಕ್ಸು? ರೋಡ್ ಟ್ಯಾಕ್ಸು?
ಟ್ಯಾಕ್ಸ್ ಗೀಕ್ಸ್ ಗೊತ್ತಿಲ್ಲ ನನಗೆ.
ರೋಡ್ ಟ್ಯಾಕ್ಸ್ ಸೇರಿ 287.
ಎಲ್ಲ.
ಅಂದ್ರೆ ಅಲ್ಲಿಗೆ ಒಂದು 230 ಇರುತ್ತೆ, ಒಂದು 60-70 ರೋಡ್ ಟ್ಯಾಕ್ಸೇ ಬಿದ್ದಿರುತ್ತೆ. petrol ರೇಟ್ ಜಾಸ್ತಿ ಆಯ್ತಲ್ಲಪ್ಪ, ಏನಂತೀಯ?
ಹಾಂ, ಜಾಸ್ತಿ ಐತೆ, ಮತ್ತೆ ಏನು ಮಾಡಕ್ಕೆ ಬರ್ತೈತಿ?
ಏನ್ ಮಾಡಕ್ ಬರ್ತೈತಿ? ಯಾವ್ರ?
ನಮ್ದು ಬಾಗಲಕೋಟೆ.
ಬಾಗಲಕೋಟೆ ಮಂದಿ ಅದೇನಿನ? ಹೇಳ ಮತ್ತೆ, ಏನ್ ಮಾಡಕ್ ಬರ್ತೈತೆ ಮತ್ತೆ? ಸುಮ್ನೆ ಹಾಕ್ಸ್ಕೊ ಹೊಣ್ಣದೇನ?
ಈಗ ಮತ್ತೆ ಎಲ್ಲರೂ ಹಾಕಿ ಏನು ಯಾವ ಕಡಿಮೆ ಮಾಡ್ಯಾನ ಹೇಳಿ? ಕಡಿಮೆ ಯಾರು ಮಾಡ್ತಾರೆ? ಮೊದಲು 70 ಇತ್ತು, 80 ಲೀಟ್ರ್ ಇತ್ತು, ಈಗೆಲ್ಲ ಐತಿ 100 ಬಂತಿತ್ತು, ಎಲ್ಲರೂ ಹಾಕಿಸ್ಕೋತಾರೆ. ಎಲ್ಲಿ ಮೆಜಾರಿಟಿ ಯಾರು ಎಲ್ಲಿ ಐತಿ?
ಯಾಕೆ ಹಿಂಗ್ ಮಾಡ್ತಾರ ಮತ್ತೆ?
ಕ್ವಶನ್ ಮಾಡೋರು ಯಾರು ಅದಾರು?
ಯಾಕೆ ಹಿಂಗ್ ಮಾಡ್ತಾರ ಮತ್ತೆ? ಹಂಗಾರೆ ಫ್ರೀ ಕೊಡ್ತಾರ ಅಂತ ಏನ್ ಮಾಡ್ತಾರಣ್ಣ?
ಫ್ರೀ ಅಂತಂತಲ್ಲ, ಈಗ 100 ರೂಪಾಯಿ ಮಾಡ್ಯಾರ, ಅನಿವಾರ್ಯ ಎಲ್ಲರೂ ಹಾಕಿಸ್ಕೋತಾರೆ, ಹೋಗ್ತಾರೆ ಅಷ್ಟೇ. ನಮ್ಮದು ಅದೇ ಬರ್ತೈತಿ, ಬರ್ತೀವಿ, ಹಾಕಿಸ್ಕೋತೀವಿ, ಹೋಗ್ತೀವಿ ಅಷ್ಟೇ.
ಬರ್ತೀವಿ, ಹಾಕ್ಸ್ಕೋತೀವಿ, ಹೋಗ್ತೀವಿ ಅಷ್ಟೇ. 3 ರೂಪಾಯಿ ಅಲ್ವೇ ಅನ್ಕೊಂಡು ಆರಾಮಾಗಿ ಹೋಗ್ಬಿಡೋದು ಅತ್ಲಾಗ ಹಾಕ್ಸ್ಕೊಂಡು.
ಅಲ್ಲ, ಕೇಳೋರು ಬೇಕಲ್ಲ. ನಾವು ಒಬ್ಬ ಹೋಗಿ ನಿಂತಲ್ಲಿ ಕಡಿಮೆ ಮಾಡ್ರಿ ಅಂತ ನಡ್ಯಕ್ಕೆ ಬರಂಗಿಲ್ಲ. ಜನ ಬೇಕು, ಯಾರು ಕೇಳ್ತಾರೆ? ಅವ್ರು ಬರ್ತಾರೆ, ಹಾಕ್ಸ್ಕೊಂಡು ಹೋಗ್ತಾರೆ ಅಷ್ಟೇ.
ಬಟ್ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಾಗ್ತೈತೆ ಅಂತ.
ಹಾಂ, ಮತ್ತು petrol ಅಂತೂ ನಮ್ಗೆ ನೋಡಪ್ಪ, petrol ಕಡಿಮೆ ಇರ್ಬೇಕು. ಆ್ಯಕ್ಚುಲಿ ಇಲ್ಲ, ಏನೂ ಮಾಡಕ್ಕೆ ಬರಂಗಿಲ್ಲ. ಹಾಂ.
ಓಕೆ ಓಕೆ ಏನ್ ಹೆಸರು ನಿಮ್ದು?
ದರ್ಶನ್.
ದರ್ಶನ್. ದರ್ಶನ್ ಹೆಸರು ರಾಜ್ಯಾದ್ಯಂತ ಈಗ ಪ್ರಚಲಿತ. ಇರ್ಲಿ. ಏನ್ ಓದ್ತಾ ಇರೋದು? ಓದ್ತಾ ಇರೋದ ಕೆಲಸ?
ನಾವು ಫಾರ್ಮಸಿಸ್.
ಫಾರ್ಮಸಿನಾ? ಓಕೆ. ನೋಡಿ, petrol ರೇಟ್ ಎಲ್ಲ ಜಾಸ್ತಿ ಆಗಿದೆ, ಏನ್ ನಿಮ್ಮ ಅಭಿಪ್ರಾಯ, ಏನ್ ಹೇಳ್ತೀರಾ?
ತುಂಬ ಜಾಸ್ತಿ ಆಗಿದೆ. ಆವಾಗ ಇದಕ್ಕಿಂತ ರೈಟು ಇದಕ್ಕಿಂತ ಜಾಸ್ತಿ ಆಗಿದೆ. ತುಂಬ 2 ರೂಪಾಯಿ ಆದ್ರೂ ನಮಗೆ ತುಂಬ ಹೊರೆ ಅನಿಸುತ್ತೆ.
ತುಂಬಾ ಹೊರೆ ಅನ್ಸುತ್ತೆ.
ತುಂಬ ಹೊರೆ ಅನಿಸುತ್ತೆ.
ಯಾಕೆ ಯಾಕೆ ಇರ್ಬೋದು? ಯಾಕೆ ಹಿಂಗ್ ಆಗ್ತಿರ್ಬೋದು?
ಯಾಕಿರ್ಬೋದು ಅಂದರೆ, ಇವಾಗ ಎಲ್ಲ ರೈಟ್ ಇವಾಗ ಫ್ರೀ ಬಿಟ್ಟಿದ್ದಾರೆ, ಬಸ್ ಫ್ರೀ ಬಿಟ್ಟಿದ್ದಾರೆ. ಇವಾಗ ಅವರಿಗೂ ಕೂಡ ಸರ್ಕಾರಕ್ಕೆ ಯಾವುದೇ ಇದಿಲ್ಲ. ಏನಪ್ಪ ಅಂದರೆ, ಈಗ ಅವರು petrol diesel ರೇಟ್ ಕಡಿಮೆ ಇತ್ತು ಫಸ್ಟು, ಇವಾಗ ತುಂಬ ಜಾಸ್ತಿ ಆಗಿದೆ. ಏನಕ್ಕೆ ಅಂದರೆ ಕೇಳಿದ್ರೆ ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂತಾರೆ. ಫ್ರೀ ಕೊಟ್ಬಿಟ್ಟು ಇನ್ನೆಲ್ಲ ಅಭಿವೃದ್ಧಿ ಮಾಡ್ತಾರೆ ಹಂಗೆ. ಹೌದು.
ಸೊ ಹಂಗಾರೆ ಫ್ರೀಯಿಂದಾನೇ ಇದೆಲ್ಲ ಸಮಸ್ಯೆ ಆಗ್ತಿರೋದು ಅಂತ ಹೇಳ್ತೀರಾ?
ಹೌದು.
10 ಕೆಜಿ ಅಕ್ಕಿಯನ್ನ ಫ್ರೀ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ಏನ್ ನಿಮ್ಮ ಹೆಸರು?
ಮನೋಹರ್ ಅಂತ.
ಮನೋಹರ್ ಅವರೇ, ನೀವೆಲ್ಲ ಇರೋದು ನೋಡ್ಬಿಟ್ಟು ಮಸ್ತಾಗಿ ಮಾತಾಡ್ತೀರಾ ಅಂತಾನೆ ಬಂದೆ ನೋಡಿ. ಆಗ್ಲೆಲ್ಲ ಮಾತಾಡ್ಬೇಕಾದ್ರೆ ಡಿಸ್ಕಸ್ ಮಾಡ್ತಿದ್ರಲ್ಲ. ಓಕೆ, ಮನೋಹರ್ ಅವರೇ, ನೋಡ್ರಿ, ಈಗ petrol ರೇಟ್ ಜಾಸ್ತಿ ಆಗಿದೆ, ಯಾರಿಗೆ ಹೊರೆ, ಏನ್ ಕಾರಣ ಇರ್ಬೋದು?
ಇದು ಜನಸಾಮಾನ್ಯರಿಗೆ ಎಲ್ಲರಿಗೂ ಹೊರೆನೇ ಅಲ್ವಾ ಸರ್? ಈಗ ಇವ್ರು ಹೇಳೋದು, ಸರ್ಕಾರದ CM ಏನು ಹೇಳ್ತಾ ಇದ್ದಾರೆ, ಬೇರೆ ನೆರೆಹೊರೆ ರಾಜ್ಯಗಳಿಗೆ ಕಂಪೇರ್ ಮಾಡ್ಕೊಳ್ಳಿ ಅಂತ. ನೀವು ನಮಗಿನ ವರ್ಸ್ಟ್ ಆಗಿರೋ ರಾಜ್ಯಗಳಿಗೆ ಕಂಪೇರ್ ಮಾಡ್ಕೊತೀರೋ, ಇಲ್ಲ ನಮಗಿನ ಉತ್ತಮವಾಗಿರೋ ರಾಜ್ಯಗಳಿಗೆ ಕಂಪೇರ್ ಮಾಡ್ಕೊತೀರೋ ಅಲ್ವಾ? ಅವರು ಕಂಪೇರ್ ಮಾಡಿದಾಗ ನಾವು ಅಷ್ಟೇ ಅಲ್ವಾ? ಇವ್ರು ಅದನ್ನ ಬಿಟ್ಬಿಟ್ಟು ವರ್ಸ್ಟ್ ಆಗಿರೋದನ್ನ ಕಂಪೇರ್ ಮಾಡಿ ನಾವು ಬೆಸ್ಟ್ ಅಂತ ಹೇಳ್ತಾರಂದ್ರೆ, ಇದರಲ್ಲೇ ತೋರಿಸುತ್ತೆ ಮುಖ್ಯಮಂತ್ರಿಗಳ ಮನಸ್ಥಿತಿ ಹೇಗಿದೆ, ಅವರ ಅಭಿವೃದ್ಧಿ ಅನ್ನೋ ಇದು ಆಲೋಚನೆ ಯಾವ ರೀತಿ ಇದೆ ಅನ್ನೋದು ಅದರಲ್ಲೇ ಅರ್ಥ ಆಗುತ್ತೆ. ಈಗ ಇವ್ರು ಹೇಳಿದ್ರಲ್ವಾ, BJP ಅವರು ಜನಪರವಾಗಿಲ್ಲ, ಎಲ್ಲಾನು ಬೆಲೆ ಏರಿಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಇವರು ಎಲ್ಲ ಆಶ್ವಾಸನೆ ಕೊಟ್ಟು ಬಿಟ್ಟಿ ಭಾಗ್ಯಗಳು ಗ್ಯಾರಂಟಿಗಳು ಕೊಟ್ಕೊಂಡು ಬಂದ್ರಲ್ಲ ಜನಗಳಿಗೆ ಇದು ಮಾಡ್ತೀವಿ ಅಂತ. ಅದೇ ನನ್ನ ಮೇಲೆ ಇರೋ ಜೋಬಲ್ಲಿ ತೆಗೆದ್ಬಿಟ್ಟು ನನ್ನ ಪ್ಯಾಂಟ್ ಜೋಬಲ್ಲಿ ಅವ್ರಿಟ್ಟಂಗೆ. ನನ್ನ ಮೇಲೆ ಇರೋ ಜೋಬಲ್ಲಿ 5,000 ಎತ್ಕೊಂತಾರೆ, ನನ್ನ ಪ್ಯಾಂಟ್ ಜೋಬಾಗ 2,000 ಇಡ್ತಾರೆ, 3,000 ಅವ್ರಿಗೆ ಹೋಗುತ್ತೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ರಾಜ್ಯ ಸರ್ಕಾರಕ್ಕೆ?
ಸರ್, ರಾಜ್ಯ ಸರ್ಕಾರ ಹೇಳೋದು ಗ್ಯಾರಂಟಿ ಯೋಜನೆಗಳನ್ನ ನೀವು ಮಾಡಿರ್ಬೋದು, ಅವಶ್ಯಕತೆ ಇರ್ಬೋದು, ನಾವು ಅದ್ರ ವಿರುದ್ಧ ಮಾತಾಡ್ತಾ ಇಲ್ಲ. ಅದನ್ನ ಒಂದು ಕಮಿಟಿನ ಸೆಟ್ ಮಾಡಿ ಅವಶ್ಯಕತೆ ಯಾರಿಗಿದೆ, ಯಾರಿಗೆ ನೆಸೆಸಿಟಿ ಇದೆ ಅದನ್ನ ಮಾಡಿ. ಅದು ಬಿಟ್ಬಿಟ್ಟು ಸುಮ್ಮನೆ ಜನರಲಾಗಿ ಎಲ್ರಿಗೂ ಕೊಡ್ತಾ ಹೋದರೆ ಅವಶ್ಯಕತೆ ಇಲ್ದಿರೋರ್ಗೂ ಸಿಗುತ್ತೆ, ಅವಶ್ಯಕತೆ ಇಲ್ದಿರೋರ್ಗೂ ಸಿಗುತ್ತೆ.
ನನಗೂ ಫ್ರೀ, ನಿಮಗೂ ಫ್ರೀ, ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ.
ಈಗ ಹೊಟ್ಟೆ ಹಸ್ದಿರೋನ್ಗೆ ನಾವು ಊಟ ಕೊಟ್ಟರೆ ಅದಕ್ಕೊಂದು ಅರ್ಥ ಇದೆ. ಹೊಟ್ಟೆ ತುಂಬಿರೋನ್ನ ಕರೆದು ನಾವು ಬಲವಂತವಾಗಿ ಊಟ ಮಾಡು ಅಂದ್ರೆ ಏನಾಗುತ್ತೆ ಹೇಳಿ? ಅದು ಅರ್ಥ ಇರಲ್ಲ. ಆ ರೀತಿ ಗ್ಯಾರಂಟಿ ಯೋಜನೆಗಳನ್ನು ನೀವು ಮಾಡಿ ಜಾರಿಲಿ ಇಟ್ಕೊಳ್ಳಿ. ಅವಶ್ಯಕತೆ.